ಅಯ್ಯೋ ದೇವ್ರಿ, ಅಲ್ಲ ನನ್ನ ಒಬ್ಬಳನ್ನೇ ಬಿಟ್ಟು ಎಲ್ಗೋದ್ರಪ್ಪ ಇವರು ಹೊಸರುನು? ಹಾ, ಅಯ್ಯಯ್ಯೋ, ನಾನು ಮುಂದಾಗ ಬಂದೆ, ಬತ್ತಾರ ಬಿಡು ಹಿಂದೆ ಅಂತಾನೆ. ಅದು ಎಲ್ಲಿಗೆ ಹೋದ್ರೋ ಏನು? ಅಯ್ಯಯ್ಯೋ, ಅವಾಗಿಂದ ಇಲ್ಲೇನೆ ಈ ದೇವಸ್ಥಾನದಾಗೆ ಹುಡ್ಕಾಡ್ತಾ ಇದ್ದೀನಿ, ಅದು ಎಲ್ಲಿಗೆ ಹೋದ್ರು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ದೇವ್ರೇ. ಅಯ್ಯಯ್ಯೋ, ಈಗ ಏನ್ ಮಾಡೋದು? ಹಾ, ಹೆಂಗ್ ಗೊತ್ಲಾಗೆ ಆ ಬ್ಯಾಗ್ ಆದ್ರೂ ತಂದಿದ್ರೆ ದುಡ್ಡಾದ್ರೂ ಇರೋದು. ಹ್ಮ್, ಫೋನು ಗೊತ್ತಿಲ್ಲ, ಫೋನ್ ನಂಬರು ಗೊತ್ತಿಲ್ಲ ಲಸ್ಮಕ್ಕೊಂದು. ಹಾ, ಫೋನ್ ಮಾಡಿದ್ರೆ ಹಾ ಹೆಂಗ್ ಗೊತ್ಲಾಗೆ ಇಂಥ ತೆಗಿದೀವಿ ಅಂತ ಹೇಳೋರು, ಇಲ್ಲಿ ನಾನಾದ್ರೂ ಇಂಥ ತೆಗಿದ್ದೀನಿ ಅಂತ ಹೇಳಿದ್ರೆ ಬಂದು ಕರ್ಕೊಂಡಾದ್ರೂ ಹೋಗೋರು. ಈಗ ಹೆಂಗಪ್ಪ ಮಾಡೋದು, ಹೆಂಗಪ್ಪ ಹುಡ್ಕೋದು ಅವ್ರನ್ನ? ಅಯ್ಯಯ್ಯೋ, ಅವ್ರನ್ನ ಅಂತ ಕೇಳೋಣಪ್ಪ. ಯಾವ್ದು ಆ ಅಣ್ಣೆ ಬತ್ತೈತಿ, ಆ ಅಣ್ಣನಾದ್ರೂ ಕೇಳೋಣದಲ್ಲಿ. ಹ್ಞೂ, ಇಲ್ಲಿ ಯಾರಾದ್ರೂ ಒಂದ್ ನಾಲ್ಕೈದು ಜನ ಹೆಂಗಸ್ರು ಹೋದ್ರ ಎತ್ಲಾಗನ ನೋಡಿದ್ರೆ ಅಣ್ಣ ಅಂತ ಹೇಳಿ. ಹ್ಞೂ ಅಣ್ಣ ಅಣ್ಣ ಅದು ಇಲ್ಲಿ ಲಸ್ಮಕ್ಕ, ಗುಂಡಜ್ಜಿ, ಆಮೇಲೆ ಭಾಗ್ಯಮ್ಮ, ಭಾನು, ಒಬ್ರು ಕಿವಡಜ್ಜಿ, ಅಂದ್ರೆ ಒಟ್ಟು ಐದು ಜನ. ನೀನು ಐದು ಜನ ಹೆಂಗಸರು ನಾವು ಟ್ರಿಪ್ ಬಂದಿದ್ವಿ ಕಣಣ್ಣ. ಆದ್ರೆ ಅವರು ಎಲ್ಲ ಹೋಗ್ಬಿಟ್ಟಾರೆ, ನಾನು ತಪ್ಪಿಸ್ಕೊಂಡಿದ್ದೀನಿ. ಹ್ಞೂ, ಮುಂದ್ ಮುಂದಾಗ ಹೋದೆ ನಾನು, ಅವ್ರ ಹಿಂದೆ ಬರ್ತಾರೆ ಅಂತಾನೆ. ಆದ್ರೆ ಅವರು ಸಿಗ್ತಾನೆ ಇಲ್ಲ, ಅವಾಗಿಂದ ಹುಡ್ಕಾಡ್ತಾ ಇದೀನಿ ಇಲ್ಲೇ ದೇವಸ್ಥಾನದಾಗ ಎಲ್ಲಿಗೆ ಹೋದ್ರಪ್ಪ ಅಂತಾನೆ. ಅದಕ್ಕೆ ಅಣ್ಣ ಅವ್ರನ್ನೇನ ನೋಡ್ದೆ ಅಣ್ಣ ನೀನು? ಹಾ,
ಹೌದಾ? ಯಾವ ಊರು ನಿಮ್ದು? ಯಾವ ಊರ್ ಕಡೆ ನೀವು?
ನಮ್ದು ಸಿರತ್ತಾಗ ಒಂದ್ ಹಳ್ಳಿ ಕಣಣ್ಣ. ಹ್ಮ್, ಟ್ರಿಪ್ ಬಂದಿದ್ವಿ, ಫ್ರೀ ಬಸ್ ಐತಿ ಅಂತಾನ. ಆದ್ರೆ ಇವಾಗ ಈ ದೇವಸ್ಥಾನಕ್ಕೆ ಬಂದ್ವಿ ಎಲ್ಲಾರು ಒಟ್ಟಿಗೆನೆ, ಅರಮನೆ, ಆಮೇಲೆ ಅಲ್ಲಿ ಚಾಮುಂಡಿ ಬೆಟ್ಟ, ಕೆ ಆರ್ ಎಸ್ ಎಲ್ಲ ನೋಡ್ಕೊಂಡು, ಝೂ ಎಲ್ಲ ನೋಡ್ಕೊಂಡು. ಆದ್ರೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಾನ್ ಮುಂದ್ ಮುಂದಾಗ ಹೋದೆ, ಅವ್ರ ಹಿಂದೆ ಬರ್ತಾರೆ ಅಂತಾನ. ಆದ್ರೆ ನಾನು ಒಳಗಿಂದ ಹೊರಕ್ ಬಂದ್ರೆ ಎಲ್ಲೂ ಕಾಣ್ತಾನೆ ಇಲ್ಲ ಅವರು. ನಾನು ಅವಾಗಿಂದ ಇಲ್ಲೇ ಹುಡ್ಕಾಡ್ತಾ ಇದ್ದೀನಿ, ನನಗೆ ಒಳಗೆ ಬಂದಾಗ ಆಗ್ತೈತ್ ಕಣಣ್ಣ.
ಸುಮ್ನಿರಮ್ಮ, ಅದ್ಕ್ಯಾಕೆ ಕಳ್ತೀಯ? ಹಾ, ಇಲ್ಲೇ ಎಲ್ಲೋ ಇರ್ತಾರೆ ನೋಡು. ಹಾ
ಎಲ್ಲೂ ಇಲ್ಲ ಕಣಣ್ಣ, ಇಲ್ಲಿ ಎಲ್ಲ ಹುಡುಕ್ತೆ. ನೀವು ಏನಕ್ಕೆ ಬಂದಿದ್ರ ಇಲ್ಲಿ? ಟ್ರಿಪ್ ಬಂದಿದ್ರ ನೀವುನು?
ಹೂನಮ್ಮ, ನಾನು ರಂಗನಾಥ ಸ್ವಾಮಿಗೆ ಆರ್ಕೆ ಮಾಡ್ಕೊಂಬನ ಅಂತ ಬಂದಿದ್ದೆ. ಹಾ.
ಹೌದಾ? ಏನು ಕಣ ಆರ್ಕೆ? ಹಾ,
ಏನು ಇಲ್ಲ ಕಣಮ್ಮ, ನನಗೆ ಆಲೇನೆ ನಲವತ್ತೆರಡು ವರ್ಷ, ಅದಕ್ಕೆ ಇನ್ನಾ ಮದುವೆ ಆಗಿಲ್ಲ. ಕೂದಲು ಬೇರೆ ಎಲ್ಲ ಉದ್ರೋಗ್ಯವೆ, ಬಾಂಡ್ಲಿ ತಲೆ ಅಂತೇಳಿ ಯಾವ ಹೆಣ್ಣು ಒಪ್ಕೊಂತಾನೆ ಇಲ್ಲ. ದೇವ್ರೇ, ಆದಷ್ಟು ಬೇಗ ನನಗೊಂದ ಆ ಹೆಣ್ಣು ಸಿಗಂಗ್ ಮಾಡಪ್ಪ ಅಂತೇಳಿ ಕೇಳ್ಕೊಂಬಕಂತ ಬಂದೆ. ಅಷ್ಟ್ರೊಳಗೆ ನೀನ್ ಸಿಕ್ಕದೆ ನೋಡು. ಹ್ಮ್.
ಆ ನಾನ್ ಸಿಕ್ಕದ್ನ ಅಂದ್ರೆ?
ಅಂದ್ರೆ ಹೆಂಗೂನು ನೀನೂ ತಪ್ಪಿಸ್ಕೊಂಡಿದೀಯಾ, ನನ್ಗೂನು ಇನ್ನೂ ಮದುವೆ ಆಗಿಲ್ಲ. ಹೆಂಗೂನು ನಿನ್ಗೂ ಅಲ್ಲೇ ವಯಸ್ಸಾಗೈತಿ, ಅದಕ್ಕೇನೆ ನೀನು ನನ್ನ ಯಾಕೆ ಮದುವೆ ಮಾಡ್ಕೋಬಾರ್ದು? ಹಾ, ಹೆಂಗೋತ್ಲಾಗೆ ನಿಮ್ಮೂರಿಗೆ ನೀನು ಹೋಗಕ್ಕಾಗಲ್ಲ, ತಪ್ಪಿಸ್ಕೊಂಡಿದ್ಯಾ. ನಿಂತ ಯಾತು ಇಲ್ಲ ಅನ್ಸುತ್ತೆ, ಬರೇ ಗೈಯಾಗ ಇದೆಯಾ, ದುಡ್ಡು ಇಲ್ಲ, ಹಾ ಫೋನು ಇಲ್ಲ.
ಅಯ್ಯೋ ನನ್ನ ಮಗನೇ, ಅಲ್ಲ ನಾನ್ ತಪ್ಪಿಸ್ಕೊಂಡಿದೀನಿ, ನನ್ ಜೊತೆಗಿದ್ದ ಹೆಂಗಸರನ್ನೆಲ್ಲ ನಾನು ನೋಡ್ದೇನಪ್ಪ ಅಂತೇಳಿ ಕೇಳಕ್ ಬಂದ್ರೆ ನನ್ನ ಮದ್ವೆ ಆಗು ಅಂತೀಯ? ಹಾ, ನಿನ್ಗ್ಯಾಕೋ ಈ ವಯಸ್ಸಿನಾಗ ಮದ್ವೆ? ಅಲ್ಲೇ ನಲ್ವತ್ತೆರಡು ವರ್ಷ ಅಂತೀಯ. ಇನ್ನೇನು ಈಗ ಶಾನೆ ವರ್ಷ ದಿನ ಬದುಕಿರಲ್ಲ ಏನಿಲ್ಲ, ಜನ ಅರವತ್ತು ವರ್ಷಕ್ಕೆ ಸಾಯ್ತಾರೆ, ಇನ್ನೊಂದ್ ಇಪ್ಪತ್ತು ವರ್ಷ ಸುಮ್ಮನೆ ಹಂಗೆ ಕಾಲ ಕಳೆದ್ಬಿಡು, ಹೋಗು ಸುಮ್ಮನೆ. ಹಾ, ಮದ್ವೆ ಬೇಕಂತೆ ಮದ್ವೆ ಈ ವಯಸ್ಸಿನಾಗೆ.
ನೋಡಿ ಯೋಚನೆ ಮಾಡಮ್ಮು, ನನ್ನ ಮದ್ವೆ ಆದ್ರೆ ರಾಣಿ ತರ ಇರ್ಬೋದು. ಹ್ಮ್, ನಿನ್ನ ಹೆಸ್ರೇನು?
ರಾಣಿ ತರನ? ರಾಣಿ ತರನು ಬೇಡ, ಎಂತದು ಬೇಡ, ನನಗೆ ಮದ್ವೆ ಆಗಿ ಅಲೇನೆ ಇಬ್ರು ಮಕ್ಕಳು, ಸುಮ್ಮನ ಹೋಗ್ತೀಯೋ ಇಲ್ವ ಈಗ? ಹಾ,
ಹೋಗ್ತೀನಿ ಹೇಳಮ್ಮ, ನೀನ್ ಯಾಕೆ ಹಂಗಾಡ್ತೀಯ? ಏನ್ ನಿನ್ನ ಹೆಸರು ಹೋಗ್ಲಿ?
ನನ್ನ ಹೆಸರು ಜಯಮ್ಮ ಅಂತಾನ.
ಹೌದಾ ಜಯಮ್ಮನ, what A sweet name.
ಹಾ, ಸ್ವೀಟ್ ನೇಮ? ಅಯ್ಯ, ನಿನ್ ಮಕ್ ಕೊಟ್ಟ ಹೆಸರು ಅಯ್ಯ. ಹೋಗ್ತೀಯ ಇಲ್ವೋ? ನನ್ನ ಮದ್ವೆ ಆಗಿ ಎರಡು ಮಕ್ಳು ಇದಾವೆ ಅಂತಂದ್ರು. ಹಾ, ಸ್ವೀಟ್ ನೇಮ್ ಅಂತೆ, ಸ್ವೀಟು.
ನನ್ನ ಹೆಸರು ರಾಜ, ನಿನ್ನ ಹೆಸರು ಜಯ. ಜಯ ಇದ್ರೆ ನಾನು ರಾಜನಾಗಿರ್ಬೋದು, ಅವಾಗ ನೀನು ಮಹಾರಾಣಿ ತರ ಇರ್ಬೋದು ನೋಡು. ಯೋಚನೆ ಮಾಡು, ನಮ್ಮ ಹೆಸ್ ನಮ್ಮ ಹೆಸರುಗಳು ಒಂದಕ್ಕೊಂದು ಕೂಡ್ಕೊಂಡಿದ್ದಾವೆ. ಜಯ ರಾಜ, ಹ್ಮ್ ಹೆಂಗಿರುತ್ತೆ?
ರಾಜ ರಾಜ ಕೊತ್ತಂಬರಿ ಬೀಜ ಮುಚ್ಕೊಂಡು ಹೋದ್ರೆ ಸರಿ ನೋಡಿ, ಇವಾಗ ಏನು ಇಲ್ಲ, ಯಾತನ ತಕೊಂಡು ಗಟ್ಟಿಸ್ಬಿಡ್ತೀನಿ. ಹ್ಮ್.
ಆಯ್ತು ಹೇಳಮ್ಮ, ಹೋಗ್ತೀನಿ. ನೀನ್ ಯಾಕೆ ಹಂಗಾಡ್ತೀಯ? ಏನೋ ಹೆಂಗು ನೀನು ತಪ್ಪಿಸ್ಕೊಂಡಿದ್ಯಾ, ನನಗೂ ಏನ್ ಸಿಕ್ಕಿಲ್ಲ. ಇಬ್ರಿಗೂ ವಯಸ್ಸು ಬೇರೆನೆ, ಒಂದೇ ವಯಸ್ಸು ಮಂಗ್ ಕಾಣುತ್ತೆ. ಅದಕ್ಕೆ ಮದ್ವೆ ಆಗೋಣ ಅಂತಂದ್ರೆ ಏ ನನ್ನೇ ಬೈತೀಯ, ಹೆಂಗಾದ್ರೂ ಮಾಡ್ಕೊಂಡು ಹೋಗು, ನನಗೇನ ಬೇಕಾಗೈತಿ, ಇನ್ಯಾರನ್ನ ಸಿಗ್ತಾರಾ ಅಂತ ಹೇಳಿ ನೋಡ್ತೀನಿ ಇಲ್ಲೇನೆ.
ಇವನೇನು ಇವನು ಎಲ್ಲ ದೇವಸ್ಥಾನಕ್ಕೆ ಬಂದೇವನು ಅಥವಾ ಮದ್ವೆ ಆಗಕ್ಕೆ ಹೆಣ್ಣು ಹುಡ್ಕಕ್ ಬಂದೇವನು? ಹಾ, ಇನ್ನು ಇಲ್ಲೇ ನೋಡ್ತಾನಂತ. ಇನ್ನು ಯಾರನ್ನ ನಾನು ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕಪ್ಪ, ಇಲ್ಲ ಅಂದ್ರೆ ತಿರ್ಗಾ ಬಂದು ಕಾಟ ಕೊಡ್ತಾನೆ ನನಗೆ, ಮದ್ವೆ ಆಗು ಮದ್ವೆ ಆಗು ಅಂತಾನೆ. ಹಾ, ನೋಡೋಣ, ಅಲ್ಲೆಲ್ಲ ಟಿಪ್ಪು ಸುಲ್ತಾನ್ದು ಅರಮನೆ ಐತಲ್ಲ, ಅಲ್ಲೆಲ್ಲ ಪಾರ್ಕು ಗಿರ್ಕು ಇದಾವಂತೆ, ಅಲ್ಲೆಲ್ಲಾದ್ರೂ ಕುಕ್ಕೊಂಡಿರ್ತಾರೇನೋ ನೋಡೋಣ ಹೋಗಿ. ಜ ಜಿಯ ಜಿ ಜಿ ಜ ಜಿಜಾ ಜಿ ಜಿ ಜಿಜ ಓ ಫ ಜಿ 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 ಮಾ ಜಿ ಜ. ಅಯ್ಯೋ, ಯಾರಪ್ಪ ಇವರು? ಇವನ್ ಯಾರ ಮಾರಯ್ಯ? ಹಿಂಗೆ ಕಾಲೇನೆ ಒಳ್ಳೆ ಬಿದ್ರು ಬೊಂಬಿದ್ದಂಗ ಇದಾವೆ, ಈಟುದ್ದನ ಈಟ್ ಎತ್ತರ ಇದ್ದಾನೆ ಇವನು. ಆ ಯಾವ ಭಾಷೆ ಮಾತಾಡ್ತಾರಪ್ಪ ಇವ್ರನ್ನೇನ ಕೇಳಿರ್ ಗೊತ್ತಾಗ್ಬೋದಾ? ಇಲ್ಲೆಲ್ಲಾದ್ರೂ ಬಂದಿದ್ರ ಅವರು ಲಸ್ಮಕ್ಕ ಗುಂಡಜ್ಜಿರು? ಕೇಳ್ ನೋಡೋಣ ಅದಲ್ಲಿ. ಅಣ್ಣ ಅಣ್ಣ, ಇಲ್ಲಿ ಲಸ್ಮಕ್ಕ ಗುಂಡಜ್ಜಿ ಅವ್ರ ಏನಾನ ಬಂದಿದೇನಣ್ಣ? ಹಾ, ನನ್ನ ಬಿಟ್ಟು ಎಲ್ಗ ಹೋಗ್ಬಿಟ್ಟಾರ ಅವ್ರು, ನಾನು ತಪ್ಪಿಸ್ಕೊಂಡಿದೀನಿ, ಅದಕ್ಕೇನೆ ನನಗೆ ಭಯವಾದಂಗ ಆಗ್ತೈತಿ. ನಂತಾಗೆ ಫೋನು ಇಲ್ಲ, ದುಡ್ಡು ಇಲ್ಲ, ಯಾತೂ ಇಲ್ಲ ಫೋನ್ ಮಾಡಕ್ಕೂನು. ಹಾ, ಫೋನ್ ನಂಬರು ಗೊತ್ತಿಲ್ಲ ನನಗೆ. ಎಲ್ಲನ ನೋಡ್ದಿರೇನಣ್ಣ? ಯಾಕ ನೀನನ ಹೇಳಕ? ಚಿ ಚಾಂಚಿ ಚಿ ಕಾಂಚಿ ಕಾಂಚಿ ಚಿ ಚಿ. ಇದೇನಪ್ಪ ಇದು ಕಾಂಜಿ ಪಿಜಿ ಅಂತ ಮಾತಾಡ್ತಾ ಇದ್ದಾರೆ? ಇದು ಯಾವ ಭಾಷೆನಪ್ಪ? ಹಾ, ಅಲ್ಲ, ಹಿಂದಿ, ಇಂಗ್ಲೀಷು, ಕನ್ನಡ, ತೆಲುಗು, ತಮಿಳು ಎಲ್ಲ ಕೇಳಿದ್ದೆ, ಆದ್ರೆ ಇದ್ಯಾವ್ದು ಇದು ಕಾಂಜಿ ಪಿಂಜಿ ಭಾಷೆ? ಹಾ, ನನ್ಗೆ ಅರ್ಥನೇ ಆಗ್ತಿಲ್ವಲ್ಲಪ್ಪ. ಕಾಂಚಿ ಕಾಂಚಿ ಏನು ಕಾಚನ? ಅಯ್ಯಯ್ಯೋ, ಕಾಚ ಗೀಚ ನಂತಾಗಿಲ್ಲ, ಅಲ್ಲಿ ಅಂಗಡಿ ಸಿಗ್ತವೆ, ಹೋಗಿ ತಕೊಂಡ್ ಹೋಗ್ರಿ. ಅಲ್ಲ, ಇಲ್ಲಿ ಗುಂಡಜ್ಜಿ ಲಸ್ಮಕ್ಕ ಯಾರನ್ನ ನೋಡಿರಾ? ಹೇಳ್ರಿ, ನಿಮ್ಗೆ ಕನ್ನಡ ಬರುತ್ತಾ? ಚಿ ಕಾಂಚಿ ಚಿ ಕಾಂಚಿ ಚಿ ಬಂಚಿ ಆ ಗುಂಡ್ಜಿ, ಲಕ್ಷ್ಮೀಜಿ, ಬಾಂಜಿ, ಕ್ಯೂಡ್ಜಿ, ಬಾಗ್ಜಿ. ಹಾ, ಎಲ್ಲಿಗೆ ಹೋಗ್ಜಿ ನೋಡಿಂಜಿ ನೀವು? ಕಾಂಚಿ ಬೆಂಜಿ ಬೆಂಜೆ ಪಂಚಮ ಮನ್ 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 ಮಾನಿನಿ ಮನಿಜೆ ಮನಿ ಕಂಚಿ ಮಿ ಮಿ ಮಿ. ಅಯ್ಯೋ, ಇಬ್ರು ಸಿಟ್ಟು ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ನಾನು ಮಾತಾಡಿದ್ದು ಎಲ್ಲ ಅವ್ರ ಭಾಷೆಗೆ ಬೈಯೋದಿರ್ಬೇಕೇನು, ಅದಕ್ಕೆ ಸಿಟ್ಟು ಬಂದೈತಿ. ಹಾ, ಹೋಗ್ತೀನಪ್ಪ, ಯಾಕೆ ಬೇಕು ಇವ್ರ ತಗೆ. ಇವರು ಮೋಸ್ಟ್ಲಿನ ಚೈನಾದವರೇ ಇರ್ಬೇಕು, ಅವರೇ ಹಿಂಗ್ ಕಾಂಜಿ ಪಿಂಜಿ ಭಾಷೆಗೆ ಮಾತಾಡೋದು. ಹಾ.
ಈಗೇನಪ್ಪ ಮಾಡೋದು, ಎಲ್ಲಿ ಅಂತ ಹುಡ್ಕದಪ್ಪ? ಯಾರೂ ಹೇಳ್ತಾ ಇಲ್ಲ. ಯಾರನ ನೋಡಿದ್ದಾರೆ ಹೇಳ್ತಾರೇನೋ ಅಂತ ಹೇಳಿ ಕೇಳಿದ್ರೆ ಯಾರನ ಒಳ್ಳೆಯವ್ರನ ಬರಲ್ಲ ನಮ್ಮ ಕಡೆಯವರು. ಹ್ಮ್ ಕೇಳೋಣ ಅಂತಂದ್ರೆ ಹೆಂಗು ನೋಡೋಣ, ಅಲ್ಲೆಲ್ಲಾದ್ರೂ ಒಯ್ದಾರೇನೋ. ಹ್ಮ್ ಅಲ್ಲಿ ಯಾವ್ದೋ ಅಜ್ಜಿ ಐತಿ, ನಮ್ಮ ಕಡೆ ಇದ್ದಂಗೈತಿ, ಅದನ್ನೇ ಕೇಳೋಣ ನೋಡೋಣ ಅದಲ್ಲಿ. ಹ್ಮ್ ಹೇಳಿದ್ರು ಹೇಳ್ಬೋದು. ಅಜ್ಜಿ ಅಜ್ಜಿ, ಅದು ನಮ್ಮ ಕಡೆಯವರು ಎಲ್ಲ ತಪ್ಪಿಸ್ಕೊಂಡ್ಬಿಟ್ಟವ್ರೆ, ಅದಕ್ಕೆ ಅವ್ರನ್ನ ಹುಡುಕ್ತಾ ಇದ್ದೀನಿ. ಅವ್ರನ್ನೇನ ನೋಡಿದ್ದೇನಜ್ಜಿ? ಸುನಂದಮ್ಮ, ನೀನು ಯಾವಾಗ ಬಂದಿ ನೀನ್ ಇಲ್ಲಿಗೆ? ಆ ಅಲ್ಲ, ನಮ್ಮೂರ್ ಕಡೆಗೆ ಬರ್ದಂಗೆ ಆಗಿದೆಯಲ್ಲಿ ನೀನು? ಹಾ ಯೋ ಸಂದಿನ ಆಗಿತ್ತಮ್ಮ ನಿನ್ನಂತೂ ನೋಡಿ ಹೆಂಗ ನೀನೆ ಕುರ್ತಿಡ್ದು ಮಾತಾಡ್ತಾ ಇದ್ದಿ. ಹಾ ಇಲ್ದಿದ್ರೆ ನನಗೆ ಕುರ್ತಿಡಿಯಕ್ಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಕಣ್ಣು ಒಂದಿಟ್ಟು ಮಬ್ಬು. ಹಾ ಚೆನ್ನಾಗಿದ್ದೀನಿ ಸುನಂದಮ್ಮ. ಮಕ್ಕಳೆಲ್ಲ ಹೆಂಗಿದಾವೆ? ಎಲ್ಲಾರು ಬಂದೇವ್ರ? ನಿನ್ ಗಂಡ ಮಕ್ಕಳು ಹಾ ಸೊಸೆ ಎಲ್ಲಾನ? ಇದ್ಯಾವ್ದಪ್ಪ ಇದು? ನಾನು ನಮ್ ಕಡೆಯವ್ರನ್ನೇನ ನೋಡ್ದ ಅಂತ ಕೇಳಿದ್ರೆ ಸುನಂದಮ್ಮ ಅಂತ ಹೇಳಿ ಮಾತಾಡ್ತೈತಲ್ಲಪ್ಪ. ಇದಕ್ಕೂ ನಮ್ ತಿಮ್ಮಜ್ಜಿ ಹಂಗೆ ಕಿವಿ ಡಮಾರ್ ಆಗಿರ್ಬೇಕೇನಪ್ಪ. ನಾನೊಂದ್ ಕೇಳಿದ್ರೆ ಅದೊಂದ್ ಹೇಳ್ತೈತಿ. ಏ ಸುನಂದಮ್ಮ, ಯಾಕೆ ಆತ್ಲಾಕ್ ತಿರ್ಕೊಂಡು ನಿಂತ್ಕೊಂಡೆ? ಹಾ ನಾನ್ ಮಾತಾಡ್ತಿರೋದ್ ಕೇಳಿಸ್ತಿಲ್ವಿ? ಹಾ ಅಲ್ಲ, ಕುರ್ತಿಡ್ದು ನೀನೇ ಮಾತಾಡ್ತಾ ಇದೀಯ, ಯಾಕೆ ಆತ್ಲಾಕ್ ತಿರ್ಕೊಂಡಲ್ಲಿ? ಹಾ ಎಲ್ಲಿ ನಿನ್ ಗಂಡ ಮಕ್ಕಳು ಎಲ್ಲನ? ಹಾ ಎಲ್ಲ ಇದಾರೆ? ಅವ್ರನ್ನ ನೋಡಿ ಶಾನೆ ದಿನ ಆತು. ಹಾ ಹೆಂಗೋ ನೀವು ಮೈಸೂರಿಗೆ ಬಂದಿದ್ರ ಎಲ್ಲ ನೋಡ್ಕೊಂಡು ಹೋಗಕ್ಕೆ? ಹಾ ನಾನು ಬಂದಿದ್ದೆ, ಸಂಘದವರೆಲ್ಲ ಕರ್ಕೊಂಡ್ ಬಂದಿದ್ದ, ನಾನು ಬಂದೆ, ಅವರು ಅಲ್ಲಿ ಉಮ್ತಾ ಕುಕ್ಕೊಂಡಿದ್ರು, ನಾನಿಟ್ಲ ಬಂದೆ ಎದ್ದ ಅಷ್ಟೇನೆ. ಹಾ ಅಯ್ಯೋ ಅಜ್ಜಿ, ಯಾವ ಸುನಂದಮ್ಮನೂ ಅಲ್ಲ ನಾನು, ಜಯಮ್ಮ ನನ್ನ ಹೆಸರು. ನಮ್ಮ ಕಡೆಯವರು ನಾನು ಬಿಟ್ಬಿಟ್ಟು ಎಲ್ಗ ಹೋಗ್ಬಿಟ್ಟಾರೆ, ಅದಕ್ಕೇನೆ ಹುಡುಕಾಡ್ತಾ ಇದೀನಿ ಅವಾಗಿಂದ. ನಾನು ಒಂದೇ ಸಮಕ್ಕೆ ಸಿಕ್ತಿಲ್ಲ. ನೀನೆಲ್ಲ ನಾನು ನೋಡ್ದೇನಜ್ಜಿ ಅವ್ರನ್ನ? ಹಾ ನಿನ್ ಗಂಡ ಸತ್ತೋದ್ನ್ಯಾಲೇನೆ? ಅಯ್ಯೋ ರಾಮ, ನಾನಿನ್ನು ಐದನಿ ಅಂದ್ಕೊಂಡಿದ್ನಲ್ಲಿ ಸುನಂದಮ್ಮ. ಅಯ್ಯೋ ದೇವ್ರೇ, ಅಲ್ಲ ಮಕ್ಳು ಮದ್ವೆ ಮಾಡ್ಯವನಿ, ಒಬ್ಬನ್ ಮಾಡ್ಯವನಿ, ಇನ್ನೊಬ್ಬನ್ ಮಾಡ್ದಲೇನೆ ಅದೇ ಸತ್ನಿ. ಏನಾಗಿತ್ತಿ ಅಂತದು ನಿನ್ ಗಂಡಗೆ ಸಾಯಂತದು? ಹಾ ಗನ ಗುಂಡ್ಕಲ್ಲಿದ್ದಂಗಿದ್ದ. ಅಯ್ಯೋ ದೇವ್ರೇ, ಅಲ್ಲ ಚೆನ್ನಾಗಿರೋ ನನ್ನ ಗಂಡನ್ನ ಸಾಯಿಸ್ತೈತಲ್ಲಪ್ಪ ಈ ಮುದುಕಿ. ಇದಕ್ಕೂ ಕಿವೆ ಡಮಾರು ಅನ್ಸುತ್ತೆ ಗ್ಯಾರಂಟಿನ. ಹಾ ನಾನು ಇದ್ರ ತಂಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆ ನಾನು ಇಲ್ಲೇ ಇರ್ಬೇಕಾಗುತ್ತೆ. ನನ್ ದುಡ್ಡು ಬೇರೆ ಇಲ್ಲ, ಆಧಾರ್ ಕಾರ್ಡು ಇಲ್ಲ, ಆ ಬ್ಯಾಗ್ನ ಕಿಕ್ಕಿದ್ದೆ ಎಲ್ಲಾನ. ಆಧಾರ್ ಕಾರ್ಡ್ ಆದ್ರೂ ಇದ್ದಿದ್ರೆ ಹೆಂಗ ಬಸ್ ಫ್ರೀ ಇತ್ತು, ಹತ್ಕೊಂಡು ಊರ್ ಕಡೆಗೆ ಹೋಗ್ಬೋದಾಗಿತ್ತು. ಈಗ ಏನಪ್ಪ ಮಾಡ್ಲಿ, ಎಲ್ಲಾರು ಬರೀ ಇಂತರೇ ಸಿಗ್ತಾರೆ. ಹಾ ಬಾರೆ ಸುನಂದಮ್ಮ, ನಮ್ಮ ಊರಾಗ ಬಂದೇವ್ರೆ, ಅಲ್ಲೆಲ್ಲಾರು ಉಂಬ ಕುಕ್ಕೊಂಡಾರೆ, ಬಾ ನೀನು ಒಂದಿಟ್ಟು ಉಂಬಿವೆಂತಿ, ಬಾರೆ ಹೋಗೋಣ. ಅಯ್ಯೋ ಅಜ್ಜಿ, ಸುಮ್ನೆ ಹೋಗು, ನಾನು ಯಾವ ಸುನಂದಮ್ಮನೂ ಅಲ್ಲ, ಎಂಥದ್ದು ಅಲ್ಲ. ನಾನು ನಮ್ಮ ಕಡೆಯವ್ರು ಎಲ್ಗೋದ್ರಪ್ಪ ಅಂತೇಳಿ ಹುಡ್ಕಾಡ್ತಾ ಇದೀನಿ. ಈ ಅಜ್ಜಿ ನೋಡಿರಿ ಉಣ್ಬಾ ಉಣ್ಬಾ ಅಂತೈತಿ. ಹಾ ನನಗೆ ಯಾರು ಸಿಕ್ಕಿದ್ರೆ ಸಾಕು, ಉಣ್ಣಂಗೆ ಆಗುತ್ತೆ. ಬಾರೆ ಸುಮ್ಮನ, ನಾ ಸಿಕ್ಕೆ ಬೇಡ. ಹಾ ಇಲ್ಲೆಲ್ಲ ಬಂದಿತ್ತಾಗೆ ಸುಮ್ಮನ ಯಾರನ್ನ ಇಕ್ಕಿದ್ರೆ ಸುಮ್ಮನೆ ಉಣ್ಬೇಕು. ಹಾ ನಾ ಸಿಕ್ಕೆ ಮಕ್ ಹೋಗ್ಬಾರ್ದು. ಬಾ, ಅವ್ರೇನ್ ಬ್ಯಾರೆ ನಮ್ಮೂರಾರೇನಿ, ಬಾ ಉಂಡ್ ಬರಿವೆಂತಿ. ಅಜ್ಜಿ ಅಜ್ಜಿ, ನಾನ್ ಸುನಂದಮ್ಮ ಅಲ್ಲ, ಅಜಯ್. ಏ ಸುಮ್ಮನ್ ಬಾರೆ, ಉಂಡಿದ್ರೆ ಏನು ಪರವಾಗಿಲ್ಲ, ಇನ್ನ ಒಂದಿಟ್ಟು ಉಂಬಿವೆಂತಿ. ಹಾ ಬಾ. ಅಯ್ಯೋ ಅಜ್ಜಿ ಅಜ್ಜಿ, ಅಯ್ಯೋ ನಮ್ ತಿಮ್ಮಜ್ಜಿಗಾದ್ರೂ ಪರವಾಗಿಲ್ಲ, ಕಿವಿ ಹತ್ರಕ್ಕೆ ಹೋಗಿ ಹೇಳಿದ್ರೆ ಆ ಕೇಳ್ಸುತ್ತೆ. ಈ ಅಜ್ಜಿಗೆ ಕಿವಿಯಾಗ ಬಡ್ಕೊಂಡ್ರು ಕೇಳಿಸ್ತಾನೆ ಇಲ್ವಲ್ಲಪ್ಪ. ಅಯ್ಯಯ್ಯೋ.